ಹಾಯ್ ಫ್ರೆಂಡ್ಸ್, ಪೃಥ್ವಿ ಜಾಬ್ಸ್ಗೆ ಸ್ವಾಗತ. ಫ್ರೆಂಡ್ಸ್, ಒಂದು ಹೊಸ ಉದ್ಯೋಗ ಮಾಹಿತಿ ಬಂದಿದೆ. ಆರ್ ಆರ್ ಸಿಯಲ್ಲಿ ಹೊಸ ನೇಮಕಾತಿ ಬಂದಿದೆ, ರೈಲ್ವೆಯಲ್ಲಿ ಹೊಸ ನೇಮಕಾತಿ ಬಂದಿದೆ. ಇಲ್ಲಿ ಎರಡು ಸಾವಿರದ ಎಂಟುನೂರ ಅರವತ್ತು ಹುದ್ದೆಗಳು ಖಾಲಿವೆ. ಈ ಹುದ್ದೆಗಳಿಗೆ ಹತ್ತನೇ ತರಗತಿ, I T I ಹಾಗೂ ಹನ್ನೆರಡನೇ ತರಗತಿ ಪಾಸಾದರು ಪುರುಷ ಮತ್ತು ಮಹಿಳೆಯರು ಕೂಡ ಅಪ್ಲೈ ಮಾಡಬಹುದಾಗಿದೆ. ಫ್ರೆಂಡ್ಸ್, ನಿಮಗೆ ಈ ವಿಡಿಯೋದಲ್ಲಿ ಇಲ್ಲಿ ಎಷ್ಟು ಹುದ್ದೆಗಳು ಖಾಲಿವೆ ಮತ್ತು ಯಾರು ಅಪ್ಲೈ ಮಾಡಬೇಕು, ಎಜುಕೇಷನ್ ಏನಿರಬೇಕು ಹಾಗೂ ಸ್ಯಾಲರಿ ಯಾವ ರೀತಿ ಇರುತ್ತೆ, ಅಪ್ಲೈ ಮಾಡೋದು ಹೇಗೆ ಅಂತ ಎಲ್ಲವನ್ನು ಸಂಪೂರ್ಣ ಹೇಳ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಹಾಗೆ ಮಾಹಿತಿ ಇಷ್ಟ ಆದರೆ ಒಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಕಮೆಂಟ್ ಮಾಡಿ. ಹಾಗೆ ಹೊಸಬರು ಯಾರು ನಮ್ಮ ಚಾನಲ್ ನೋಡ್ತಾ ಇದ್ದಾರೋ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕನ್ ಆನ್ ಮಾಡಿಕೊಂಡ್ರೆ ನಾವು ಅಪ್ಲೋಡ್ ಮಾಡೋ ಪ್ರತಿಯೊಂದು ವಿಡಿಯೋ ನಿಮಗೆ ನೋಟಿಫಿಕೇಶನ್ ಆಗಿ ಬರ್ತವೆ. ಹಾಗೂ ಸಿ ಎಸ್ ಸಿ ಬಗ್ಗೆ, ಜಾಬ್ ಬಗ್ಗೆ ಸರ್ಕಾರ ಇದರ ಮಾಹಿತಿ ಕೂಡ ದೊರೆಯುತ್ತದೆ. ಇವಾಗ ಫ್ರೆಂಡ್ಸ್, ಇದರ ವಿಷಯಕ್ಕೆ ಹೋಗೋಣ. ನೋಡಿ ಫ್ರೆಂಡ್ಸ್, ಇದು ಸೌತ್ ವೆಸ್ಟರ್ನ್ ರೈಲ್ವೇದ ಆಫೀಷಿಯಲ್ ವೆಬ್ಸೈಟ್ ಆಗಿದೆ, ಆರ್ ಆರ್ ಸಿ ನೇಮಕಾತಿ ಆಗಿದೆ. ಇಲ್ಲಿರ್ತಕ್ಕಂಥ ಹುದ್ದೆಗಳ ಬಗ್ಗೆ ಇವಾಗ ಮಾಹಿತಿ ನೋಡೋಣ. ಇದು ಆಫೀಷಿಯಲ್ ವೆಬ್ಸೈಟ್ ಆಗಿದೆ. ನೋಡಿ ಫ್ರೆಂಡ್ಸ್, ಮಾಹಿತಿ ರೀತಿ ಕೊಟ್ಟಿದ್ದಾರೆ. ಸಂಸ್ಥೆ ಹೆಸರು ರೈಲ್ವೆ ನೇಮಕಾತಿ ಕೋಶ, ಆರ್ ಆರ್ ಸಿ ನೇಮಕಾತಿ, ದಕ್ಷಿಣ ರೈಲ್ವೆ ಎಸ್ ಆರ್ ಆಗಿರುತ್ತದೆ. ಪೋಸ್ಟ್ ಹೆಸರು ಅಪ್ರೆಂಟಿಸ್ ಹುದ್ದೆಗಳಾಗಿವೆ. ಇಲ್ಲಿ ಒಟ್ಟು ಖಾಲಿ ಹುದ್ದೆಗಳು ಎರಡು ಸಾವಿರದ ಎಂಟುನೂರ ಅರವತ್ತು ಹುದ್ದೆಗಳು ಖಾಲಿವೆ. ಸ್ಯಾಲರಿ ಬಂದುಬಿಟ್ಟು ಅಪ್ರೆಂಟಿಸ್ ನಿಯಮಗಳ ಪ್ರಕಾರ ಕೊಟ್ಟಿರ್ತಾರೆ. ಉದ್ಯೋಗ ಸ್ಥಳ ಭಾರತಾದ್ಯಂತ ಆಗಿರುತ್ತದೆ. ಅರ್ಜಿ ಸಲ್ಲಿಸುವ ಆರಂಭ ದಿನಾಂಕ ಇಪ್ಪತ್ತೊಂಬತ್ತು ಒಂದು ಎರಡು ಸಾವಿರದ ಇಪ್ಪತ್ನಾಲ್ಕರಿಂದ ನಿನ್ನೆಯಿಂದ ಅರ್ಜಿ ಆರಂಭವಾಗಿದೆ. ಕೊನೆಯ ದಿನಾಂಕ ಇಪ್ಪತ್ತೆಂಟು ಎರಡು ಎರಡು ಸಾವಿರದ ಇಪ್ಪತ್ನಾಲ್ಕು ಆಗಿರ್ತದೆ. ಅರ್ಜಿ ಸಲ್ಲಿಸುವ ಮೋಡು ಆನ್ಲೈನ್ ಮೂಲಕ ಆಗಿರ್ತದೆ. ಇದು ಆಫೀಷಿಯಲಿ ವೆಬ್ಸೈಟ್ ಆಗಿರ್ತದೆ, S R Indian railways dot G G O V dot in. ಇದು ಆಫೀಷಿಯಲಿ ರೈಲ್ವೇದು ವೆಬ್ಸೈಟ್ ಆಗಿರ್ತದೆ. ನೀವು ಇಲ್ಲಿಂದ ಅರ್ಜಿಯನ್ನು ಸಲ್ಲಿಸ್ಬೋದು. ಹಾಗೆ ಇಲ್ಲಿ ಹುದ್ದೆಗಳ ಹೆಸರು ಮತ್ತು ಹುದ್ದೆಗಳ ಸಂಖ್ಯೆ ಕೊಟ್ಟಿದ್ದಾರೆ. ಎಷ್ಟೆಷ್ಟು ಹುದ್ದೆ ಖಾಲಿವೆ ಅಂದರೆ ಫಿಟ್ಟರ್ದಲ್ಲಿ ಒಂದು ಸಾವಿರದ ಅರವತ್ತೆರಡು ಹುದ್ದೆ ಖಾಲಿವೆ. ಗ್ಯಾಸ್ ಮತ್ತು ಎಲೆಕ್ಟ್ರಿಕ್ ವೆಲ್ಡರ್ ಬಂದ್ಬಿಟ್ಟು ನಾಲ್ಕುನೂರ ಅರವತ್ತೊಂದು ಕ ಹುದ್ದೆ ಖಾಲಿವೆ. ಇನ್ನು ಟೆಕ್ನಿಕಲ್ ಪೋಸ್ಟ್ ಮತ್ತು ರೇಡಿಯಾಲಜಿ, ರೋಗಶಾಸ್ತ್ರಜ್ಞ, ಹೃದಯಶಾಸ್ತ್ರವು ಮೂರು ಎಂಟು ಒಂಬತ್ತು ಈ ರೀತಿ ಖಾಲಿವೆ. ಟರ್ನರ್ ಅಂದರೆ I T I ಟರ್ನರ್ ಹುದ್ದೆಗಳು ಇಪ್ಪತ್ತೈದು ಖಾಲಿವೆ. ಯಂತ್ರಶಾಸ್ತ್ರಜ್ಞ ಐವತ್ತೆರಡು ಇವೆ. ವೆಲ್ಡರ್ ಬಂದ್ಬಿಟ್ಟು ಇಪ್ಪತ್ತೊಂಬತ್ತಿವೆ. ಎಲೆಕ್ಟ್ರಿಷಿಯನು ಐದುನೂರ ಮೂವತ್ತು ಹುದ್ದೆ ಖಾಲಿವೆ. ಎಲೆಕ್ಟ್ರಾನಿಕ್ ಮೆಕ್ಯಾನಿಕ್ಕು ಐವತ್ತಾರು ಹುದ್ದೆ ಖಾಲಿವೆ. ಕೋಪಾದವರು ಒಂದು ನೂರ ಒಂದು ಹುದ್ದೆ ಖಾಲಿವೆ. ಬಡಿಗ ಕಾರ್ಪೆಂಟರ್ ಹುದ್ದೆಗಳು ಐವತ್ತೇಳು ಖಾಲಿವೆ. ಎಲೆಕ್ಟ್ರಾನಿಕ್ಸ್ ಬಂದ್ಬಿಟ್ಟು ಮೂವತ್ತು ಹುದ್ದೆ ಖಾಲಿವೆ. ಪ್ಲಂಬರ್ ಬಂದ್ಬಿಟ್ಟು ಇಪ್ಪತ್ತು ಹುದ್ದೆ ಖಾಲಿವೆ. ಡೀಸೆಲ್ ಮೆಕ್ಯಾನಿಕ್ ನೂರ ಒಂಬತ್ತು ಹುದ್ದೆ ಖಾಲಿವೆ. ಪೇಂಟರ್ ಜನರಲ್ ಬಂದ್ಬಿಟ್ಟು ಪೇಂಟರ್ ಹುದ್ದೆಗಳು ಐವತ್ತ್ಮೂರು ಇದ್ವಿ. ಆಮೇಲೆ ಮೆಕ್ಯಾನಿಕ್ ಶಿಥಿಲೀಕರಣ ಎ ಸಿ ರೀತಿ ರಿಪೇರಿ ಮಾಡೋರು ಅರವತ್ತು ಹುದ್ದೆ ಖಾಲಿವೆ. I C T S M ಮಾಹಿತಿ ಮತ್ತು ಸಂವಹನ ತಂತ್ರಜ್ಞಾನದ ನಿರ್ವಹಣೆ ವ್ಯವಸ್ಥೆ ಐದು ಹುದ್ದೆ ಖಾಲಿವೆ. ಸ್ಟೆನೋಗ್ರಾಫರು ಮತ್ತು ಕಾರ್ಯದರ್ಶಿ ಬಂದ್ಬಿಟ್ಟು ಹತ್ತು ಹುದ್ದೆ ಖಾಲಿವೆ. ವೈರ್‌ಮ್ಯಾನ್ ಬಂದ್ಬಿಟ್ಟು ಐವತ್ತ್ಮೂರು ಹುದ್ದೆ ಖಾಲಿವೆ. ಮೆಕ್ಯಾನಿಕ್ ಮಷಿನ್ ಟೂಲ್ ನಿರ್ವಹಣೆ ಇಪ್ಪತ್ತೈದು ಹುದ್ದೆ ಖಾಲಿವೆ. ಮೆಕ್ಯಾನಿಕಲ್ ಮೋಟಾರ್ ವಾಹನ ಮೂವತ್ತೊಂದು ಹುದ್ದೆ ಖಾಲಿವೆ. ಪ್ಯಾಸೇಜ್ ಬಂದ್ಬಿಟ್ಟು ಅರವತ್ತಾರು ಹುದ್ದೆ ಖಾಲಿವೆ. ಸುಧಾರಿತ ವೆಲ್ಡರ್ ಐವತ್ತು ಐದು ಹುದ್ದೆ ಖಾಲಿವೆ. ಟೋಟಲ್ ಆಗಿ ಎರಡು ಸಾವಿರದಕ್ಕಿಂತ ಎಂಟುನೂರು ಹುದ್ದೆಗಳಾಗ್ತವೆ. ಇಲ್ಲಿ ಹುದ್ದೆಗಳಿಗೆ ತಕ್ಕಂತೆ ಇದು ಎಜುಕೇಷನ್ ಕೊಟ್ಟಿದ್ದಾರೆ. ಫಿಟ್ಟರು ಮತ್ತು ವೆಲ್ಡರ್ ಗ್ಯಾಸ್ ಹುದ್ದೆಗಳಿಗೆ ಹತ್ತನೇ ತರಗತಿ ಮತ್ತು I T I pass ಆಗಿರಬೇಕು. ಆಮೇಲೆ ಇದು ಪ್ರಯೋಗಾಲಯ ತಂತ್ರಜ್ಞ ಕೊಟ್ಟಿದ್ದಾರೆ. ಟೆಕ್ನಿಕಲ್ ಹುದ್ದೆಗಳು ರೇಡಿಯಾಲಜಿ, ರೋಗಶಾಸ್ತ್ರಜ್ಞ, ಹೃದಯ ಹೃದಯಶಾಸ್ತ್ರಜ್ಞ ಹನ್ನೆರಡನೇ ತರಗತಿ ಪಾಸ್ ಆಗಿರಬೇಕು. ಟರ್ನರ್ ಬಂದುಬಿಟ್ಟು ಟರ್ನರು, ವೆಲ್ಡರು ಎಲ್ಲ ಏನೆಲ್ಲ ಎಲೆಕ್ಟ್ರಿಷಿಯನ್ನು, COPA ಎಲ್ಲ ಇವು ಟೆಂತ್ ಮುಗಿಸಿ I T I pass ಆದರು ಅದಕ್ಕೆ ನಿಮ್ಮ ಇದು ಫಿಟ್ಟರ್ ಇದು ನಿಮ್ಮ ಯಾವ ಸಾರಿ ಸಾರಿ ನಿಮ್ಮ ಟ್ರೇಡಿಗೆ ಸಂಬಂಧಪಟ್ಟಂತೆ ಇವು ಇರುತ್ತೆ. ನೀವು ಯಾವ ಟ್ರೇಡ್ ಆಗಿದೆ ನೋಡಿಕೊಂಡು ಅರ್ಜಿ ಸಲ್ಲಿಸಬೇಕಾಗತ್ತೆ.
ಆಮೇಲೆ ಇಲ್ಲಿ ಪ್ಯಾಸೇಜ್ ಹುದ್ದೆಗಳಿಗೆ ಹತ್ತನೇ ತರಗತಿ ಪಾಸರ್ ಅಪ್ಲೈ ಮಾಡೋದು, ಸುಧಾರಿತ ವೆಲ್ಡರ್ ಹುದ್ದೆಗಳಿಗೆ ಹತ್ತನೇ ತರಗತಿ I T I passer ಕೂಡ ಅಪ್ಲೈ ಮಾಡ್ಬೋದು. ಏನಂದರೆ ಹತ್ತನೇ ತರಗತಿ, ಹನ್ನೆರಡನೇ ತರಗತಿ I T I pass ಅವರು ಈ ಹುದ್ದೆಗೆ ಅಪ್ಲೈ ಮಾಡ್ಬೋದು. ಇಲ್ಲಿ ಸ್ಯಾಲ್ರಿ ಬಂದ್ಬಿಟ್ಟು R R C ದಕ್ಷಿಣ ಅಪ್ರೆಂಟಿಸ್ ನಿಯಮಗಳ ಪ್ರಕಾರ ಸಂಬಳ ಇರುತ್ತದೆ. ಇನ್ನು ವಯೋಮಿತಿ ಬಂದ್ಬಿಟ್ಟು ಹದಿನೈದು ವರ್ಷದಿಂದ ಇಪ್ಪತ್ನಾಲ್ಕು ವರ್ಷದ ಒಳಗಿದ್ದವರು, ಅಂದರೆ I T I ಮುಗಿಸಿದವರು ಇದಕ್ಕೆ ಅಪ್ಲೈ ಮಾಡ್ಬೋದು. ಅದೇ ರೀತಿ ವಯೋಮಿತಿ ಸಡಿಲಿಕೆ ಕೂಡ ಕೊಟ್ಟಿದ್ದಾರೆ, ಅದು ನಿಯಮಗಳ ಪ್ರಕಾರ ಕೊಟ್ಟಿರ್ತಾರೆ, ನೋಡ್ಕೊಂಡು ಅಪ್ಲೈ ಮಾಡೋದು. ಇನ್ನು ಅರ್ಜಿ ಶುಲ್ಕ ಬಂದ್ಬಿಟ್ಟು S C, S T, P W D ಮಹಿಳೆಯರಿಗೆ ಯಾವುದೇ ರೀತಿ ಶುಲ್ಕ ಇರೋದಿಲ್ಲ. ಇತರೆ ಎಲ್ಲ ಅಭ್ಯರ್ಥಿಗಳಿಗೆ ಒಂದು ನೂರು ರೂಪಾಯಿ ಅರ್ಜಿ ಶುಲ್ಕ ಇರುತ್ತದೆ. ನೀವು ಹೆಚ್ಚಿನ ಮಾಹಿತಿಗೆ ನೋಟಿಫಿಕೇಶನ್ ನೋಡ್ಕೋಬೋದು. ಇನ್ನು ಆಯ್ಕೆ ಪ್ರಕ್ರಿಯೆಯಲ್ಲಿ ಯಾವ ರೀತಿ ಇರುತ್ತೆ ಅಂದರೆ, ಮೊದಲನೇದಾಗಿ ಮೆರಿಟ್ ಪಟ್ಟಿ ಮಾಡ್ತಾರೆ, ಆಮೇಲೆ ಸಂದರ್ಶನ ಮೂಲಕ ಆಯ್ಕೆ ಮಾಡ್ತಾರೆ. ಯಾವುದೇ ರೀತಿ ಎಕ್ಸಾಮ್ ಇರೋದಿಲ್ಲ, ಮೆರಿಟು ಮತ್ತು ಸಂದರ್ಶನ ಮೂಲಕ ಆಯ್ಕೆ ಮಾಡ್ತಂದು ಕೊಟ್ಟಿದ್ದಾರೆ. ಇನ್ನು ಅರ್ಜಿ ಸಲ್ಲಿಸುವ ಪ್ರಮುಖ ದಿನಾಂಕ ಅಂದರೆ ಇಪ್ಪತ್ತೊಂಬತ್ತು ಒಂದು ಎರಡು ಸಾವಿರದ ಇಪ್ಪತ್ತ್ಮೂರರಿಂದ ಆರಂಭವಾಗಿದೆ. ಕೊನೆಯ ದಿನಾಂಕ ಇಪ್ಪತ್ತೆಂಟು ಎರಡು ಎರಡು ಸಾವಿರದ ಇಪ್ಪತ್ನಾಲ್ಕು ಆಗಿರ್ತದೆ. ಅಷ್ಟು ನೀವು ಅರ್ಜಿಯನ್ನು ಆನ್ಲೈನ್ ಮೂಲಕ ಸಲ್ಲಿಸಬಹುದು. ನೋಡಿ ಫ್ರೆಂಡ್ಸ್, ಇದು ಅಪ್ಲೈ ಮಾಡೋ ಲಿಂಕ್ ಆಗಿದೆ. ನೀವು ಅದಕ್ಕಿಂತ ಮುಂಚೆ link click to view notification ಕೊಟ್ಟಿದ್ದಾರೆ. ಇದನ್ನು ಕ್ಲಿಕ್ ಮಾಡಿ ಈ ರೀತಿ ನೋಟಿಫಿಕೇಶನ್ ಬರುತ್ತೆ. ಇದು ಸುಮಾರು ಇಪ್ಪತ್ತು ಪೇಜ್ ಪಿ ಡಿ ಎಫ್ ಇದೆ. ಇದನ್ನೆಲ್ಲ ಸರಿಯಾಗಿ ಓದ್ಕೊಳ್ಳಿ. ಇಲ್ಲಿ ಪೋಸ್ಟ್ ವೈಸ್ ಕ್ಲಿಯರ್ ಕೊಟ್ಟಿದ್ದಾರೆ, ಯಾವ್ಯಾವ ಕಾಸ್ಟ್ ಎಷ್ಟೆಷ್ಟು ಪೋಸ್ಟ್ ಇವೆ ಅಂತ ನೀವು ನೋಡ್ಕೊಂಡು ಅಪ್ಲೈ ಮಾಡ್ಬೋದು. ಇವಾಗ ಅಪ್ಲೈ ಹೇಗೆ ಅಂದರೆ ಇಲ್ಲಿ ರಿಜಿಸ್ಟರ್ ಮತ್ತು ಲಾಗಿನ್ ಆಪ್ಷನ್ ಕೊಟ್ಟಿದ್ದಾರೆ. ನೀವು ಫಸ್ಟ್ ಟೈಮ್ ಮಾಡ್ತಿದ್ರೆ ರಿಜಿಸ್ಟರ್ ಮಾಡಬೇಕಾಗುತ್ತೆ. ಈ ರೀತಿ ರಿಜಿಸ್ಟ್ರೇಷನ್ ಫಾರ್ಮ್ ಓಪನ್ ಆಗುತ್ತೆ. ಸ್ವಲ್ಪ ವೇಟ್ ಮಾಡಿ ಫ್ರೆಂಡ್ಸ್. ಸೈಟ್ ಬಿಜಿ ಸರಿಯಾಗಿ ಓಪನ್ ಆಗ್ತಿಲ್ಲ. ಲಾಸ್ಟ್ ಡೇಟ್ ಇಪ್ಪತ್ತೆಂಟು ಎರಡು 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 ಸಾವಿರದ ಇಪ್ಪತ್ನಾಲ್ಕು ಸಾಯಂಕಾಲ ಐದು ಗಂಟೆವರೆಗೆ ಅವಕಾಶ ಕೊಟ್ಟಿದ್ದಾರೆ. ಅಷ್ಟು ನೋಡ್ಕೊಂಡು ನೀವು ಅಪ್ಲೈ ಮಾಡೋದು. ಈಗ ಸರಿಯಾಗಿ ಓಪನ್ ಆಗ್ತಿಲ್ಲ, ಈ ರೀತಿ ಬರ್ತಾ ಇದೆ. ಸರ್ವರ್ ಓಪನ್ ಬಿಜಿ ಇದೆ ಅಂತ ಕಾಣ್ತಿದೆ. ನೋಡ್ಕೊಂಡು ಅಪ್ಲೈ ಮಾಡಿ. ಈ ಲಿಂಕನ್ನು ವಿಡಿಯೋ ಕೆಳಗಡೆ ಕೊಟ್ಟಿದ್ದೀನಿ, ನೇರವಾಗಿ ನೋಡ್ಕೊಂಡು ಅರ್ಜಿಯನ್ನು ಸಲ್ಲಿಸ್ಬೋದು. ಇದು ನೋಟಿಫಿಕೇಶನ್ ಇದೆ, ಅದನ್ನು ಕೂಡ ಸರಿಯಾಗಿ ಓದ್ಕೊಳ್ಳಿ, ಓದ್ಕೊಂಡು ಅಪ್ಲೈ ಮಾಡಿ. ಓಕೆ ಫ್ರೆಂಡ್ಸ್, ತಮಗೆ ಈ ಮಾಹಿತಿ ಇಷ್ಟ ಆಗಿದೆ ಅನ್ಕೋತೀನಿ. ದಯವಿಟ್ಟು ಇಷ್ಟ ಆದರೆ ಒಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಕಮೆಂಟ್ ಮಾಡಿ. ವಿಡಿಯೋ ನೋಡೋದಕ್ಕಾಗಿ ತುಂಬ ಧನ್ಯವಾದಗಳು. Thanks for watching. Jai Hind, Jai Karnataka.